Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಕುಡಿಯೋ ನೀರು ಹಾಕೋದಕ್ಕೆ ಅಂತ ಹಿತ್ತಾಳೆ ಪ ಬಿಂದಿಗೆನ ತಂದಿದ್ದೀನಿ. ಆ ಬಿಂದಿಗೆನ ಹೇಗೆ ಕ್ವಿಕ್ಕಾಗಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅಪ್ಪರ್ ಬಿಂದಿಗೆ ಮೇಲ್ಭಾಗ ಬಂದುಬಿಟ್ಟು ಪಿತಾಂಬರ್ ಅಂತ ಸಿಗುತ್ತಲ್ವ, ಅದರಿಂದ ಕ್ಲೀನ್ ಮಾಡ್ಕೋಬೋದು. ಬಟ್ ಒಳಗಡೆ ನೀರು ತುಂಬಿಸ್ತೀವಲ್ವ, ಪಿತಾಂಬರಲ್ಲಿ ಏನೇನು ಹಾಕಿರ್ತಾರೆ ಅಂತ ಗೊತ್ತಿರಲ್ಲ ನಮಗೆ. ಅದಕ್ಕೆ ಒಳಗಡೆ ಬಂದುಬಿಟ್ಟು ಸ್ವಲ್ಪ ಲಿಂಬೆಹಣ್ಣು, ಉಪ್ಪು ಮತ್ತು ಅಡುಗೆ ಸೋಡಾನ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿದ್ರೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ತುಂಬಾ ನೀಟಾಗಿ ಹೊಳೆಯುತ್ತೆ ಬಿಂದಿಗೆ, ಪಳ ಪಳ ಅಂತ ಹೊಳೆಯುತ್ತೆ ಅಂತ ಅಂತಾರಲ್ಲ, ಆ ರೀತಿ ಕ್ಲೀನ್ ಆಗುತ್ತೆ. ಬನ್ನಿ ಇವಾಗ ಹೇಗೆ ಕ್ಲೀನ್ ಮಾಡ್ತೀನಿ ನಾನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. Hittale patr ಆಗಲಿ, ಬಿಂದಿಗೆ ಆಗಲಿ, ಮತ್ತು ದೇವ್ರ ಹಿತ್ತಾಳೆ ಸಾಮಾನುಗಳಾಗಲಿ, ನಾನು ಇವಾಗ ತೋರಿಸಿರೋ ರೀತಿ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬನ್ನಿ ಇವಾಗ ಕ್ಲೀನ್ ಮಾಡೋಣ. ಇವಾಗ ಬಿಂದಿಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಬಂದುಬಿಟ್ಟು ನಾನು ನೋಡಿ ನಿಂಬೆಹಣ್ಣು ತಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಬಿಟ್ಟು ಒಂದಿಷ್ಟು ಲಿಂಬೆಹಣ್ಣನ್ನ ತಗೊಂಡಿದ್ದೀನಿ. ರಸನೂ ಯೂಸ್ ಮಾಡ್ಕೋಬೋದು, ಹಾಗೆ ಪೂರ್ತಿ ಲಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ಲಿಂಬೆಹಣ್ಣನ್ನ ತಗೊಂಡು ಬಿಂದಿಗೆನ ಅಂದರೆ ಕುಡಿಯೋ ನೀರು ತುಂಬಿಡೋದ್ರಿಂದ ಒಳಗಡೆ ಪೀತಾಂಬರೆಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೇದಲ್ಲ. ಅದಕ್ಕೆ ನಾನು ಲಿಂಬೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬೇಕಿಂಗ್ ಪೌಡರ್ ಇಲ್ಲ ಅಡುಗೆ ಸೋಡಾನ ಹಾಕ್ಬಿಟ್ಟು ಒಳಗಡೆ ಪಾರ್ಟ್ನ ಕ್ಲೀನ್ ಮಾಡ್ಕೋತೀನಿ. ಬಿಂದಿಗೆ ಒಳಗಡೆ ನೀರು ಕುಡಿಯೋಕೆ ನೀರು ತುಂಬಿಡ್ತೀವಲ್ವ, ಅದಕ್ಕೆ ಬಿಂದಿಗೆ ಒಳಗಡೆನ ಲಿಂಬೆಹಣ್ಣಿಂದ ಕ್ಲೀನ್ ಮಾಡ್ಕೊತೀನಿ. ಲಿಂಬೆಹಣ್ಣು ಇಲ್ಲ ಅನ್ನೋರು ಹುಣಸೆ ಹಣ್ಣಿಂದ ಕೂಡ ಕ್ಲೀನ್ ಮಾಡ್ಕೋಬೋದು, ತುಂಬಾ ಕ್ಲೀನ್ ಆಗುತ್ತೆ. ಮೇಲ್ಗಡೆ ಪಾರ್ಟ್ ಬಂದುಬಿಟ್ಟು ಸ್ವಲ್ಪ ಲಿಂಬೆಹಣ್ಣು ಮತ್ತು ಪೀತಾಂಬರನ ಹಾಕ್ಬಿಟ್ಟೆ ಕ್ಲೀನ್ ಮಾಡ್ಕೋತೀನಿ. ಬನ್ನಿ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ. ಸ್ವಲ್ಪ ಲಿಂಬೆಹಣ್ಣು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಉಪ್ಪು ನೋಡ್ಬೋದು. ಕಲ್ಲುಪ್ಪಿದ್ರೆ ಅದನ್ನು ಕೂಡ ಪುಡಿ ಮಾಡಿಬಿಟ್ಟು ತಗೋಬೋದು, ಇಲ್ಲ ಪೌಡರ್ ಉಪ್ಪು ಕೂಡ ತಗೋಬೋದು. ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾನ ತಗೊಂಡ್ಬಿಡೋಣ.
ನೋಡ್ಬೋದು, ಸ್ವಲ್ಪ ಅಡುಗೆ ಸೋಡಾನ ಯೂಸ್ ಮಾಡ್ಕೋತೀನಿ. ವಾರಕ್ಕೊಮ್ಮೆ ಇಲ್ಲ ಮೂರು ದಿನಕ್ಕೊಮ್ಮೆನಾದರೂ ನೀಟಾಗಿ ಕ್ಲೀನ್ ಮಾಡ್ತಾ ಮಾಡ್ತಾ ಇರಬೇಕು. ಯಾಕೆಂದರೆ ನಾವು ನೀರು ತುಂಬ್ಕೊಂತಿರ್ತೀವಲ್ವ, ಆ ನೀರು ಅದೇ ಬಿಂದಿಗೆಗೆ ಸಿಡಿದ್ರೆ ಕೂಡ ಕಲೆ ಆಗಿಬಿಡುತ್ತೆ. ಹಿತ್ತಾಳೆ ಪಾತ್ರೆಗಳು ಯಾವುದೇ ಆಗಿರಲಿ ಸ್ವಲ್ಪ ನೀರು ಸಿಡಿದ್ರು ಕೂಡ ಕಲೆ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಫುಲ್ಲು ಡ್ರೈ ಮಾಡಿದ್ದಾದ್ಮೇಲೆ ನೀರು ತುಂಬಿಸ್ಕೋಬೇಕು ಬಿಂದಿಗೆಗೆ. ಇವಾಗ ಕ್ಲೀನ್ ಮಾಡ್ಕೊಂಡ್ಬಿಡೋಣ. ಫಸ್ಟು ನೋಡಿ, ಕಿಚನ್ ಪ್ಲ್ಯಾಟ್ಫಾರ್ಮ್ ಮೇಲೇ ಕ್ಲೀನ್ ಮಾಡ್ಕೋತೀನಿ ನಾನು. ಇಲ್ಲೊಂದು ಬಟ್ಟೆನ ಹಾಕೊಂಡ್ಬಿಡ್ತೀನಿ. ನಾವು ಕ್ಲೀನ್ ಮಾಡ್ಕೋಬೇಕಾದ್ರೆ ಕೆಳಗಿಟ್ಬಿಟ್ಟು ಉಜ್ಕೋಬೇಕಲ್ವ, ಎಲ್ಲ ಕ್ರ್ಯಾಕ್ ಆಗಿಬಿಡುತ್ತೆ ಬಿಂದಿಗೆಗೆ. ಅದಕ್ಕೆ ಈ ರೀತಿ ಯಾವುದಾದ್ರೂ ಒಂದು ವೇಸ್ಟ್ ಬಟ್ಟೆ ಇದ್ದರೆ ಫಸ್ಟು ಪ್ಲ್ಯಾಟ್ಫಾರ್ಮ್ ಮೇಲೆ ಬಟ್ಟೆನ ಹಾಕ್ಕೊಂಡ್ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈ ಬಿಂದಿಗೆನ ಯೂಸ್ ಮಾಡ್ತೀನಿ ನಾನು. ಮಕ್ಕಳಿಗೆ ನೀರು ಕುಡಿಯೋದಕ್ಕೆಲ್ಲ ಈಸಿ ಆಗಲಿ ಅಂತ ನಲ್ಲಿ ಇರೋ ಬಿಂದಿಗೆನೆ ತೊಗೊಂಡು ಬಂದಿದ್ದು. ಅಂದರೆ ನಾವು ಏನಾದರೂ ಕೆಲಸ ಮಾಡ್ತಿದ್ರು ಅವರಾಗೆ ಹಾಕ್ಕೊಂಡು ಕುಡಿಬಹುದು ಅಂತಾನೆ ನಲ್ಲಿ ಇರೋ ಬಿಂದಿಗೆನ ತಂದಿದ್ದೀನಿ. ಇವಾಗ ನೋಡಿ, ಫುಲ್ಲು ಡ್ರೈ ಇದೆ ಇದು. ಇದಕ್ಕೆ ಯಾವುದೇ ರೀತಿ ನೀರು ಹಾಕಿಲ್ಲ ನಾನು, ಫುಲ್ಲು ಡ್ರೈನೇ ಇದೆ. ಇದ್ರೊಳಗಡೆ ಫುಲ್ಲು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಉಪ್ಪು ಹಾಕೊಂಡು ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನೋಡ್ಬೋದು, ಲಿಂಬೆಹಣ್ಣು ರಸ ಎಲ್ಲ ಹಿಂಡ್ಕೊಂಡ್ಬಿಟ್ಟು ಫುಲ್ಲು ಲಿಂಬೆಹಣ್ಣ ಒಳಗಡೆನೆ ಹಾಕ್ಬಿಡ್ತೀನಿ ನಾನು. ಅಂದರೆ ಪಾತ್ರೆನ ಉಜ್ಕೊಳ್ಳೋದಕ್ಕೆ ಕ್ಲೀನ್ ಆಗುತ್ತೆ, ಬಿಂದಿಗೆ ಉಜ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಮತ್ತು ಯಾವುದೇ ಸ್ಕ್ರಬ್ನ ಯೂಸ್ ಮಾಡೋದಿಲ್ಲ ನಾನು ಬಿಂದಿಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡೋ ಸ್ಕ್ರಬ್ಗಳು ಯೂಸ್ ಮಾಡೋದೇ ಇಲ್ಲ. ಆ ಸ್ಕ್ರಬ್ಗಳಿಂದ ಬಿಂದಿಗೆ ಕ್ರ್ಯಾಕ್ ಆಗಿಬಿಡುತ್ತೆ. ಕ್ರ್ಯಾಕ್ ಅಂದ್ರೆ ಏನು, ಗೆರೆ ಬಿದ್ದುಬಿಡುತ್ತೆ ಎಲ್ಲ. ಮತ್ತೆ ನೋಡೋದಕ್ಕೆ ಕೂಡ ಚೆನ್ನಾಗಿ ಅನ್ಸೋದಿಲ್ಲ ಬಿಂದಿಗೆ ಫುಲ್ಲು ಗೆರೆ ಗೆರೆ ಬಿದ್ದುಬಿಟ್ರೆ ಲುಕ್ ಹಾಳಾಗ್ಬಿಡುತ್ತೆ ಬಿಂದಿಗೆದು. ಅದಕ್ಕೆ ಸ್ಕ್ರಬ್ನ ಆದಷ್ಟು ಯೂಸ್ ಮಾಡಬೇಡಿ. ಅಂದರೆ ಹಿತ್ತಾಳೆ ಪಾತ್ರೆಗಳನ್ನು ಕ್ಲೀನ್ ಮಾಡುವಾಗ ಸ್ಕ್ರಬ್ ಯೂಸ್ ಮಾಡಬೇಡಿ. ನಿಮ್ಮ ಹತ್ರ ಇದ್ದರೆ ಸಾಫ್ಟ್ ಸ್ಕ್ರಬ್ ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೋಬೋದು. ನೋಡ್ಬೋದು, ಈ ರೀತಿ ಎಲ್ಲ ನಿಂಬೆಹಣ್ಣು ರಸ ಕೂಡ ಹಿಂಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡ್ಬಿಡ್ತೀನಿ. ನೋಡ್ಬೋದು, ಯಾವುದೇ ರೀತಿ ಸ್ಕ್ರಬ್ ಇಲ್ಲ ಏನಿಲ್ಲ, ಕೈಯಿಂದಾನೇ ಕ್ಲೀನ್ ಮಾಡ್ಕೋತೀನಿ ನಾನು. ನೋಡಿ, ಈ ರೀತಿ ಆಗಿದೆ ಬಿಂದಿಗೆ ಒಳಗಡೆ. ನಿಂಬೆಹಣ್ಣು, ಉಪ್ಪು ಮತ್ತು ಅಡುಗೆ ಸೋಡಾ ಹಾಕಿರೋದ್ರಿಂದ ನೋಡಿ, ಹಾಕಿದ ತಕ್ಷಣನೇ ಸ್ವಲ್ಪ ಕ್ಲೀನ್ ಅಂತ ಅನ್ಸುತ್ತೆ. ಇವಾಗ ನೀಟಾಗಿ ಎಲ್ಲ ಕಡೆನೂ ಉಜ್ಕೊಂಡ್ಬಿಡೋಣ. ನೋಡ್ಬೋದು, ಪೂರ್ತಿ ಪೂರ್ತಿ ನಿಂಬೆಹಣ್ಣು ಹಾಕೊಳ್ಳೋದ್ರಿಂದ ಉಜ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಿಂಬೆಹಣ್ಣಿಂದಾನೇ ಉಜ್ಕೋಬಹುದು ನಾವು. ಸ್ಕ್ರಬ್ ಇಲ್ಲದೆ ಇದ್ರು ಈ ರೀತಿ ಲಿಂಬೆಹಣ್ಣಿಂದಾನೇ ಉಜ್ಕೋಬಹುದು. ಲಿಂಬೆಹಣ್ಣು ಇಲ್ಲ ಅನ್ನೋರು ಹುಣಸೆ ಹಣ್ಣನ್ನ ಸ್ವಲ್ಪ ನೆನೆಸಿಟ್ಬಿಟ್ಟು ಉಜ್ಕೋಬಹುದು. ಅದರಿಂದ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಮೇಲೆ ಕೂಡ ನೋಡಿ ಈ ರೀತಿ ಇದೆ ಮೇಲೆ. ಇವಾಗ ಸ್ವಲ್ಪ ಉಜ್ಬಿಟ್ಟು ತೋರಿಸ್ತೀನಿ ನೋಡಿ ಎಷ್ಟು ಕ್ಲೀನ್ ಆಗುತ್ತೆ ಅಂತ.
ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕ್ಲೀನ್ ಇದೆ, ಈ ಕಡೆ ನೋಡ್ಬಿಟ್ಟು ಈ ಕಡೆ ನೋಡಿ, ಇಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಮಗೆ. ನೋಡಿ ಈ ಕಡೆ ಮತ್ತು ಈ ಕಡೆ ಒಳಗಡೆ ಕೂಡ ನೋಡ್ಬೋದು ಯಾವ ರೀತಿ ಕ್ಲೀನ್ ಆಗ್ತಿದೆ ಅಂತ. ನೋಡ್ಬೋದು ಒಳಗಡೆ ಫುಲ್ಲು ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ನೋಡ್ಬೋದು, ಕಾಣಿಸ್ತಿದೆ. ಮೇಲ್ಗಡೆ ಬಂದ್ಬಿಟ್ಟು ಸ್ವಲ್ಪ ಪೀತಾಂಬರ್ ಮತ್ತು ನಿಂಬೆಹಣ್ಣೆ ಯೂಸ್ ಮಾಡ್ತೀನಿ ನಾನು. ನೋಡಿ ಈ ರೀತಿ ಸ್ವಲ್ಪ ಪೀತಾಂಬರ್ನ ಕೈಯಲ್ಲಿ ತಗೊಂಡು ನಾವು ಬಿಂದಿಗೆ ಉಜ್ಜೋದಕ್ಕೆ ಯೂಸ್ ಮಾಡಿದ್ವಲ್ಲ ನಿಂಬೆಹಣ್ಣು, ಆ ನಿಂಬೆಹಣ್ಣನ್ನೇ ತಗೊಂಡು ನೀಟಾಗಿ ಉಜ್ಕೊಂಡ್ಬಿಟ್ರೆ ಮುಗೀತು. ನೋಡ್ಬೋದು ಫ್ರೆಂಡ್ಸ್, ಇದು ಬಿಂದಿಗೆ ಮೇಲೆ ಕ್ಲೋಸ್ ಮಾಡೋ ಕ್ಯಾಪು. ಇವಾಗ ಬಿಂದಿಗೆನ ಒಳಗಡೆ ಎಲ್ಲ ಉಜ್ಕೊಂಡಿದ್ದೀವಲ್ವ ನಾವು, ಆ ಲಿಂಬೆಹಣ್ಣು ಮತ್ತು ಆ ರಸ ಇರೋ ನೀರನ್ನು ಈ ಕ್ಯಾಪ್ ಒಳಗಡೆ ಹಾಕೊಂಡ್ಬಿಡ್ತೀನಿ. ಅಂದರೆ ಈ ಬಿಂದಿಗೆ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆ ಕ್ಯಾಪ್ ಕೂಡ ಹಾಗೆ ನೀರು ಹಾಕಿಟ್ಟ ತಕ್ಷಣನೇ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಈ ರೀತಿ ಹಾಕಿ ಸ್ವಲ್ಪ ಎಲ್ಲ ಕಡೆನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಇಟ್ಬಿಡೋದು. ನೋಡಿ ಈ ರೀತಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ನೀಟಾಗಿ ಬಿಂದಿಗೆ ಲಿಂಬೆಹಣ್ಣು, ಉಪ್ಪು ಮತ್ತು ಅಡುಗೆ ಸೋಡಾನ ಹಾಕ್ಕೊಂಡು ಉಜ್ಕೊಂಡಾದ್ಮೇಲೆ ಸ್ವಲ್ಪ ಜೋಳದ ಹಿಟ್ಟು ತಗೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಬೇರೆ ಅಕ್ಕಿ ಹಿಟ್ಟು ಇಲ್ಲ ರಾಗಿ ಹಿಟ್ಟು ಯಾವುದಾದ್ರೂ ಇದ್ರೂ ತಗೋಬೋದು. ನಾನು ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ನೋಡಿ ಈ ರೀತಿ ಸ್ವಲ್ಪ ನೀರು ಹಾಕೊಂಡು ಉಜ್ಕೊಂಡಿರೋ ಬಿಂದಿಗೆಗೆನೆ ಮೇಲೆ ಹಿಟ್ಟಿಂದ ಉಜ್ಕೊಂಡ್ಬಿಡ್ಬೇಕು. ಅಂದರೆ ಬೇಗ ಕಲೆ ಬೀಳೋದಿಲ್ಲ ಈ ರೀತಿ ಉಜ್ಕೊಳ್ಳೋದ್ರಿಂದ. ನಾವು ಆಲ್ರೆಡಿ ಉಜ್ಜಿರೋ ಬಿಂದಿಗೆಗೆನೆ ತೊಳೆಯಕ್ಕೆ ಮುಂಚೆನೆ, ಅಂದರೆ ಬಿಂದಿಗೆ ಉಜ್ಕೊಂಡಿರ್ತೀವಲ್ವ, ಅದನ್ನು ತೊಳೆಯಕ್ಕೆ ಮುಂಚೆನೆ ಸ್ವಲ್ಪ ಹಿಟ್ಟನ್ನು ಮೇಲೆ ಲೇಪ್ ಮಾಡೋ ರೀತಿ ಮೇಲೆ ಹಿಟ್ಟು ಹಚ್ಕೊಂಡ್ಬಿಡ್ಬೇಕು. ನೋಡ್ಬೋದು ಈ ರೀತಿ ಒಳಗಡೆ ಕೂಡ ಹಿಟ್ಟು ಹಚ್ಕೊಂಡಿದ್ದೀವಿ ಮತ್ತೆ ಮೇಲ್ಗಡೆ ಕೂಡ ಹಿಟ್ಟು ಹಚ್ಕೊಂಡು ಉಜ್ಕೊಂಡಿದ್ದೀವಿ. ಇವಾಗ ಇದನ್ನ ನೀಟಾಗಿ ತೊಳ್ಕೊಂಡು ಬರೋಣ. ನೋಡ್ಬೋದು ಫ್ರೆಂಡ್ಸ್, ನೀಟಾಗಿ ತೊಳ್ಕೊಂಡು ಬಂದಾದ್ಮೇಲೆ ಈ ರೀತಿ ಕಾಣಿಸುತ್ತೆ ನೋಡಿ. ಒಳಗಡೆ ಕೂಡ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಇವಾಗ ಇದನ್ನ ಒಂದು ಕಾಟನ್ ಬಟ್ಟೆ, ನಮ್ಮ ಹತ್ರ ಯಾವುದಾದ್ರೂ ಇರಲಿ, ಒಳ್ಳೆ ಚೆನ್ನಾಗಿರೋ ಒಂದು ಕಾಟನ್ ಬಟ್ಟೆ, ಸ್ಮೂತ್ ಆಗಿರೋ ಬಟ್ಟೆನ ತಗೊಂಡು ನೀಟಾಗಿ ನೀರನ್ನೆಲ್ಲ ಒರೆಸ್ಕೊಂಡು ಬಿಡಬೇಕು. ನೋಡಿ ಈ ರೀತಿ ಕ್ಲೀನಾಗಿ ನೀರು ಒರೆಸ್ಕೊ ಒರೆಸ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿಲಿಗಿಟ್ಟು ಡ್ರೈ ಮಾಡ್ಕೋಬೇಕು ಬಿಂದಿಗೆನ.
ಅಂದರೆ ನೀರು ಹಾಗೆ ಇಟ್ಕೊಂಡ್ಬಿಟ್ಟೆ ಬಿಸಿಲಿಗೆ ಇಟ್ಬಿಟ್ರೆ ಅದು ನೀರಿನ ಕಲೆ ಹಾಗೆ ಉಳಿದ್ಬಿಡುತ್ತೆ, ನಿಂತಿರೋ ನೀರಿನ ಕಲೆ ಹಾಗೆ ಉಳಿದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀಟಾಗಿ ಒರೆಸ್ಕೋಬೇಕು. ನೋಡಿ, ಈ ರೀತಿ ಒಳಗಡೆ ಕೂಡ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ ನಾನು. ನೋಡ್ಬೋದು, ಆಗಲೇ ನೋಡಿದಾಗ ಸ್ವಲ್ಪ ನೀರಿನ ಕಲೆಗ ನೀರು ತೊಳ್ಕೊಂಡು ಬಂದಿದ್ವಲ್ಲ, ಅದು ನೀರು ಸ್ವಲ್ಪ ಡ್ರಾಪ್ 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 ಇತ್ತು. ಇವಾಗ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಯಾವುದೇ ರೀತಿ ನೀರಿರೋದಿಲ್ಲ, ಬಿಂದಿಗೆ ಮೇಲೆ ಕೂಡ ನೀರಿರೋದಿಲ್ಲ. ಇದನ್ನ ಒಂದು ಐದತ್ತು ನಿಮಿಷ ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡ್ಬಿಡೋಣ. ಅಂದರೆ ಫುಲ್ಲು ಡ್ರೈ ಆಗಿಬಿಡ್ಬೇಕು, ನೀರೆಲ್ಲ ಒಣಗೋಗ್ಬಿಡ್ಬೇಕು. ಡ್ರೈ ಆಗೋದಕ್ಕೆ ಇಟ್ಕೊಳ್ಳೋಣ ಬಿಂದಿಗೆನ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸ್ಟೆಪ್ಸ್ ಹತ್ರ ಸ್ವಲ್ಪ ಬಿಸಿಲು ಬೀಳ್ತಿದೆ, ಅದಕ್ಕೆ ಈ ರೀತಿ ಡ್ರೈ ಆಗೋಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಉಪ್ಪು, ಸ್ವಲ್ಪ ಲಿಂಬೆಹಣ್ಣು ಮತ್ತು ಲಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಬಿಂದಿಗೆ ಅಂತ. ನೋಡ್ಬೋದು ಫ್ರೆಂಡ್ಸ್, ಆಗಲೇ ಬಿಂದಿಗೆ ಕ್ಲೀನಾಗಿ ಉಜ್ಕೊಂಡ್ಬಿಟ್ಟು ತೊಳ್ಕೊಂಡು ಬರೋದಕ್ಕೆ ಅಂತ ಹೋದಾಗ ಬಿಂದಿಗೆ ಉಜ್ಜಿರೋ ನೀರು ಮತ್ತು ನಿಂಬೆಹಣ್ಣ ಈ ರೀತಿ ಬಿಂದಿಗೆ ಕ್ಲೋಸ್ ಮಾಡೋ ಕ್ಯಾಪ್ ಇರುತ್ತಲ್ವ, ಅದರಲ್ಲಿ ಹಾಕಿಟ್ಬಿಟ್ಟು ಹೋಗಿದೆ ನಾನು. ನೋಡಿ ಆಲ್ರೆಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ, ನೀರಿಂದನೇ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡ್ಬೋದು. ಸುತ್ತಲೂ ಕೂಡ ಯಾವುದೇ ರೀತಿ ಇನ್ನೂ ಉಜ್ಜಿಲ್ಲ ನಾನು ಇದಕ್ಕೆ, ಬರೀ ಬಿಂದಿಗೆ ಉಜ್ಜಿರೋ ನೀರು ಮತ್ತು ಲಿಂಬೆಹಣ್ಣು ರಸನ ಕ್ಯಾಪ್ ಒಳಗಡೆ ಹಾಕಿಟ್ಬಿಟ್ಟು ಹೋಗಿದ್ದೆ. ಬಿಂದಿಗೆ ತೊಳ್ಕೊಂಡು ಬಂದು ಸ್ವಲ್ಪ ನೀರೆಲ್ಲ ಒರೆಸ್ಕೊಂಡು ಡ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ, ಅಷ್ಟರಲ್ಲೇ ಇಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡ್ಬೋದು. ಇವಾಗ ಇದನ್ನು ಕೂಡ ಸ್ವಲ್ಪ ನೀಟಾಗಿ ಉಜ್ಕೊಂಡ್ಬಿಟ್ಟು ನೀಟಾಗಿ ಡ್ರೈ ಮಾಡ್ಕೊಂಡ್ಬಿಡೋಣ. ನೋಡಿ, ಯಾವುದೇ ರೀತಿ ಭಾರ ಹಾಕ್ಬಿಟ್ಟು ಉಜ್ತಿಲ್ಲ ನಾನು, ಸ್ಮೂತಾಗಿ ಅದೇ ಲಿಂಬೆಹಣ್ಣು ತಗೊಂಡೆ ನೀಟಾಗಿ ಉಜ್ಕೋತಿದ್ದೀನಿ ಅಷ್ಟೇ. ಉಪ್ಪು ಮತ್ತು ಲಿಂಬೆಹಣ್ಣು ಕಾಂಬಿನೇಷನ್ ತುಂಬಾ ಬೆಸ್ಟ್ ಕಿಚನ್ ಟಿಪ್ಸ್ಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು ನಾನು. ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್ ಆಲು. ನಾವು ಅಡುಗೆ ಮಾಡಿರೋ ಜಿಡ್ಡು ಎಲ್ಲ ಟೈಲ್ಸ್ಗೆಲ್ಲ ಹತ್ತಿರತ್ತೆ, ಇಲ್ಲ ಪಾತ್ರೆಗಳಿಗೆ ಹತ್ತಿರತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಲಿಂಬೆಹಣ್ಣು ಮತ್ತು ಉಪ್ಪು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನೋಡ್ಬೋದು, ಈ ನೀರು ತೆಗೆದ್ಬಿಟ್ಟು ತೋರಿಸ್ತೀನಿ ನಾನು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಸ್ವಲ್ಪ ಅಷ್ಟೇ ಉಜ್ಜಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ. ಅದೇ ಕೆಳಗಡೆ ಇರೋ ಸ್ವಲ್ಪ ಉಪ್ಪು ಮತ್ತು ಅಡುಗೆ ಸೋಡಾ ಅಂಶ ಇರುತ್ತಲ್ವ, ಅದರಿಂದನೇ ಉಜ್ಕೋತಿದ್ದೀನಿ ಇವಾಗ.
ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನಾಗಿ. ನಾವು ದೇವ್ರ ಪೂಜೆ ಎಲ್ಲ ಮಾಡ್ತೀವಿ, ಹಬ್ಬ ಎಲ್ಲ ಮಾಡಿದಾಗ ದೇವ್ರದ್ದು ಜಾಸ್ತಿ ಹಿತ್ತಾಳೆ ಐಟಮ್ಸ್ ಇದೆ, ಕೈಯಿಂದ ಉಜ್ಜೋಕ್ಕಾಗಲ್ಲ, ಸ್ಕ್ರಬ್ಬಿಂದ ಉಜ್ಜೋಕ್ಕಾಗಲ್ಲ ಅನ್ನೋರು ನೈಟೇ ಸ್ವಲ್ಪ ಲಿಂಬೆಹಣ್ಣು ಮತ್ತು ಉಪ್ಪು, ಅಡುಗೆ ಸೋಡಾ ಒಂದು ದೊಡ್ಡ ಟಬ್ಬಲ್ಲಿ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಲಿಂಬೆಹಣ್ಣು ರಸ, ಲಿಂಬೆಹಣ್ಣು ರಸ ಮತ್ತು ಉಪ್ಪು ಮತ್ತು ಅಡುಗೆ ಸೋಡಾನ ಹಾಕಿಬಿಟ್ಟು ಎಲ್ಲ ಹಿತ್ತಾಳೆ ಐಟಮ್ಸ್ನ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಬರೀ ಈ ರೀತಿ ತೊಳ್ಕೊಂಡ್ರು ಕೂಡ ನೀಟಾಗಿ ಕ್ಲೀನ್ ಆಗಿರುತ್ತೆ ಹಿತ್ತಾಳೆ ಐಟಮ್ಸ್ ಎಲ್ಲ. ದೇವ್ರ ಪೂಜೆಗೆಲ್ಲ ದೀಪ ಎಲ್ಲ ಯೂಸ್ ಮಾಡ್ತೀವಿ ನಾವು, ಗಂಟೆ ಇಲ್ಲ ಹಿತ್ತಾಳೆದು ಒಂದೊಂದು ಚಿಕ್ಕ ಚಿಕ್ಕ ಮೂರ್ತಿಗಳಿರುತ್ತೆ, ಅದೆಲ್ಲನೂ ನೀರಲ್ಲಿ ನೆನೆಸಿಟ್ಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡ್ಬೋದು ಇದು ಕೂಡ ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತ. ಜಾಸ್ತಿ ಎಫರ್ಟ್ಸ್ ಹಾಕೋ ಅವಶ್ಯಕತೆನೇ ಇರಲ್ಲ, ಈಸಿಯಾಗಿ ಕ್ವಿಕ್ಕಾಗಿ ಹಿತ್ತಾಳೆ ಐಟಮ್ಸ್ನ ಕ್ಲೀನ್ ಮಾಡ್ಕೋಬೋದು. ಮತ್ತು ಹಿತ್ತಾಳೆ ಬಿಂದಿಗೆಯಲ್ಲಿ ನೀರು ಕುಡಿದ್ರೆ ಒಳ್ಳೆಯದು, ದೇಹಕ್ಕೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದನ್ನು ಕೂಡ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡು ಬಿಡೋಣ. ಹಿತ್ತಾಳೆ ಐಟಮ್ಸ್ ನೀರಿನ ಕಲೆ ಇರಬಾರ್ದು ಅಂದರೆ ಸ್ವಲ್ಪ ನೀ ಕಾಟನ್ ಬಟ್ಟೆ ಇಲ್ಲ ನೀರು ಹೀರ್ಕೊಳ್ಳೋ ಬಟ್ಟೆ ಇರುತ್ತಲ್ವ, ಆ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ರೆ ಕ್ಲೀನ್ ಆಗಿಬಿಡುತ್ತೆ ಎಲ್ಲನೂ. ನೋಡ್ಬೋದು ಫ್ರೆಂಡ್ಸ್, ಇದನ್ನು ಕೂಡ ಸ್ವಲ್ಪ ಒಣಗಿಸ್ಕೊಂಡು ಬಿಡೋಣ. ನಾನು ಇವಾಗ ಅಲ್ಲೇ ಬಿಂದಿಗೆ ಹತ್ರನೇ ಇಟ್ಟು ಬಂದುಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಸ್ವಲ್ಪ ಜಿಟಿ ಜಿಟಿ ಮಳೆ ಬರ್ತಿರೋದ್ರಿಂದ ಇಲ್ಲಿ ಇಟ್ಟಿದ್ದೀನಿ. ಎರಡೂ ಕೂಡ ಒಣಗಿದೆ ನೋಡಿ, ಕ್ಲೀನಾಗಿ ಒಣಗಿದೆ. ಇವಾಗ ಇದರಲ್ಲಿ ನೀರು ತುಂಬಿಸ್ಕೊಂಡ್ಬಿಟ್ರೆ ಒಂದು ವಾರನಾದರೂ ಕಲೆ ಬೀಳೋದಿಲ್ಲ. ಬಟ್ ನಲ್ಲಿಯಿಂದನೇ ನೀರು ತುಂಬ್ಕೋಬೇಕು, ಅಂದರೆ ಕಲೆ ಆಗೋದಿಲ್ಲ. ಒಳಗಡೆ ಕ್ಯಾಪ್ ತೆಗೆದ್ಬಿಟ್ಟು ನೀರು ತುಂಬ್ಕೋತೀವಿ ಅಂದರೆ ಹನಿ ಹನಿ ನೀರು ಬಿಂದಿಗೆ ಮೇಲೆ ಬಿದ್ದೇ ಬೀಳುತ್ತೆ, ಆವಾಗ ಕಲೆ ಆಗಿಬಿಡುತ್ತೆ. ಆದಷ್ಟು ನಲ್ಲಿ ಇರೋ ಹಿತ್ತಾಳೆ ಬಿಂದಿಗೆ ತೊಗೊಂಡ್ರೇ ಒಳ್ಳೆಯದು. ಬಿಂದಿಗೆ ಅಂತೂ ಫುಲ್ಲು ಡ್ರೈ ಆಗಿದೆ. ಇವಾಗ ನೀರು ತುಂಬಿಸ್ಕೊಂಡು ಬಿಡೋಣ. ನೋಡಿ, ಇಲ್ಲಿ ಕಿಚನಲ್ಲಿ ಸ್ಟೂಲ್ ಇಟ್ಟಿದ್ದೀನಿ ನಾನು ಬಿಂದಿಗೆ ಇಟ್ಕೊಳ್ಳೋದಕ್ಕೆ ಅಂತ. ಆ ಸ್ಟೂಲ್ ಮೇಲೆ ಬಿಂದಿಗೆನ ಇಟ್ಕೊಂಡ್ಬಿಟ್ಟು ನೀರು ತುಂಬಿಸ್ಕೊಂಡ್ಬಿಡ್ತೀನಿ. ನೋಡ್ಬೋದು, ಇಲ್ಲಿ ಒಂದು ಬಟ್ನ ಸ್ಟೂಲ್ ಇಟ್ಕೊಂಡಿದ್ದೀನಿ ನಾನು ಬಿಂದಿಗೆ ಇಟ್ಕೊಳ್ಳೋದಕ್ಕೆ ಅಂತಲೇ. ಅಂದರೆ ಸ್ವಲ್ಪ ಹೈಟಲ್ಲಿದ್ದರೆ ನೀರು ತುಂಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ನೋಡ್ಬೋದು, ಈ ರೀತಿ ಸ್ಟೂಲ್ ಇಟ್ಕೊಂಡು ಸ್ಟೂಲ್ ಮೇಲೆ ಬಿಂದಿಗೆನ ಇಟ್ಕೊತೀನಿ. ಅಂದರೆ ಹೈಟಲ್ಲಿದ್ದರೆ ಈ ರೀತಿ ಲೋಟ ಇಲ್ಲ ಗ್ಲಾಸನ್ನು ತಗೊಂಡು ಈಸಿಯಾಗಿ ನೀರು ತುಂಬ್ಕೋಬೋದು. ಇವಾಗ ಕ್ಯಾನಲ್ಲಿರೋ ನೀರನ್ನು ಬಿಂದಿಗೆಗೆ ಹಾಕ್ಕೊಂಡು ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಹದಿನೈದು ಲೀಟ್ರ್ ಬಿಂದಿಗೆ ಇದು. ಕ್ಯಾನ್ ಬಂದುಬಿಟ್ಟು ಇಪ್ಪತ್ತು ಲೀಟ್ರ್, ಎಷ್ಟು ಹದಿನೆಂಟು ಲೀಟ್ರ್ ಎಷ್ಟಿರುತ್ತೋ ಅಂತ ಗೊತ್ತಿಲ್ಲ, ಕ್ಯಾನ್ ಎಷ್ಟು ಲೀಟ್ರದ್ದು ಇರುತ್ತೆ ಅಂತ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಬಿಂದಿಗೆ ಮಾತ್ರ ಹದಿನೈದು ಲೀಟರ್ದಿದೆ ಒಂದು ಕ್ಯಾನಲ್ಲಿ. ಮತ್ತು ಸ್ವಲ್ಪ ಕಾಲು ಭಾಗ ನೀರು ಉಳಿದಿದೆ. ಫುಲ್ಲು ಬಿಂದಿಗೆನ ತುಂಬಿಸ್ಕೊಂಡು ಬಿಟ್ಟಿದ್ದೀನಿ.
ಹೌದು, ಈ ಕಡೆ ಬಿಂದಿಗೆ ಬಂದ್ಬಿಟ್ಟು ಅಡುಗೆ ಮಾಡೋದಕ್ಕೆ ಅಂತ ತುಂಬಿದ್ದೀನಿ. ಈ ಬಿಂದಿಗೆಯಲ್ಲಿ ನೀರು, ಇದು ಕುಡಿಯೋದಕ್ಕೆ ಅಂತ ನೋಡಿ ಈ ರೀತಿ ನೀರು ತುಂಬಿಸ್ಕೊಂಡಿದ್ದೀನಿ. ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ನೋಡ್ಬೋದು. ನೋಡ್ಬೋದು ಈ ರೀತಿ ನೀರು ತುಂಬಿಸ್ಕೊಂಡಿದ್ದೀನಿ ಬಿಂದಿಗೆಗೆ. ಇದಕ್ಕೆ ಇವಾಗ ಕ್ಯಾಪ್ ಹಾಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ನಲ್ಲಿಯಿಂದನೇ ನೀರು ತುಂಬಿಸ್ಕೊಂಡು ಕುಡಿದ್ರೆ ಇಲ್ಲಿ ನೀರು ಬೀಳೋದಿಲ್ಲ ಮತ್ತು ಕಲೆ ಆಗೋದಿಲ್ಲ. ಒಂದು ವಾರನಾದರೂ ಕ್ಲೀನಾಗಿ ಇಟ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, Hittale patr ಅಂತೂ ಹಿತ್ತಾಳೆ ಬಿಂದಿಗೆ ಫುಲ್ಲು ಕ್ಲೀನಾಗಿದೆ. ನೀರು ಕೂಡ ತುಂಬಿಸ್ಕೊಂಡಿಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.